ಜಿಲ್ಲೆಯಲ್ಲಿ ರೈತರು ಪೊಲೀಸ್ ಇಲಾಖೆಯಿಂದ ನಿರಂತರ ತೊಂದರೆಯನ್ನು ಅನುಭವಿಸುತ್ತಿದ್ದು, ರೈತರು ಉಳುಮೆ ಮಾಡಿಕೊಳ್ಳುತ್ತಿರುವ ಮತ್ತು ರೈತರ ವ್ಯವಸಾಯ ಮಾಡುತ್ತಿರುವ ಅಧಿಕೃತ ಪಹಣಿದಾರರಾದ ರೈತರಿಗೆ ವ್ಯವಸಾಯವನ್ನು ಮಾಡಿಕೊಳ್ಳಲು ಅಧಿಕಾರಿಗಳು ಬಿಡುತ್ತಿಲ್ಲ. ರೈತರಿಗೆ ಸಂಬಂಧಿಸಿದಂತೆ ಉಳುಮೆ ಭೂಮಿ ಮತ್ತು ರೈತರ ಸಮಸ್ಯೆಗಳ ವ್ಯಾಜ್ಯಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಹಸ್ತಕ್ಷೇಪ ಮಾಡಿ ಅನಧಿಕೃತ ಪಹಣಿದಾರರ ಜೊತೆ ಕೈಜೋಡಿಸಿ ರೈತರಿಗೆ ತೊಂದರೆ ನೀಡುತ್ತಿರುವುದು ನಿತ್ಯವೂ ನಡೆಯುತ್ತಿದೆ. ರೈತರುಗಳು ಕಂದಾಯ ಇಲಾಖೆ ಜೊತೆ ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಳ್ಳಲು ಮುಂದಾದ ಸಂದರ್ಭದಲ್ಲೂ ಕೂಡ ಪೊಲೀಸ್ ಇಲಾಖೆ ಅಧಿಕಾರಿಗಳ ಮಧ್ಯೆ ಪ್ರವೇಶಿಸಿ ರೈತರು ಉಳುಮೆ ಮಾಡಿಕೊಳ್ಳದಂತೆ ಬೆದರಿಕೆಯನ್ನು ಹಾಕಿ ಖಾಸಗಿ ವ್ಯಕ್ತಿಗಳ ಜೊತೆ ಕೈಜೋಡಿಸಿ ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೆಯುತ್ತಿವೆ. ರೈತರು ದೂರು ನೀಡಲು ಇಲಾಖೆಗೆ ಮುಂದಾದರೆ ಕೆಳಹಂತದ ಅಧಿಕಾರಿಗಳು ನಿಮಗೆ ದೂರು ನೀಡದಂತೆ ಅಡ್ಡಗಾಲು ಹಾಕುತ್ತಿದ್ದಾರೆ. ನಿಮ್ಮನ್ನು ನೇರವಾಗಿ ಭೇಟಿಯಾಗಲು ಅಧಿಕಾರಿಗಳು ಬಿಡುತ್ತಿಲ್ಲ. ಈ ಕೂಡಲೇ ನಿಮ್ಮನ್ನು ಭೇಟಿಯಾಗಲು ತಾವುಗಳು ನಮ್ಮ ರೈತ ಸಂಘಟನೆಗೆ ಸಮಯಾವಕಾಶವನ್ನು ನೀಡಬೇಕು ಹಾಗೂ ಜಿಲ್ಲೆಯಾದ್ಯಂತ ಅವ್ಯಾಹತವಾಗಿ ಅಕ್ರಮ ದಂಧೆಗಳನ್ನು ನಡೆಸುತ್ತಿರುವ ಅಧಿಕಾರಿಗಳ ಸಂಪೂರ್ಣ ವಿವರವನ್ನು ನಾವು ಖುದ್ದಾಗಿ ನಿಮಗೆ ವಿವರಣೆ ನೀಡಿ ದೂರನ್ನು ಸಲ್ಲಿಸುತ್ತೇವೆ ಎಂದು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಪದಾಧಿಕಾರಿಗಳು ಗೃಹ ಸಚಿವ ಜಿ ಪರಮೇಶ್ವರ್ ಇವರಿಗೆ ದೂರನ್ನು ಸಲ್ಲಿಸಿದರು.
ಈಗ ನಮ್ಮಲ್ಲಿ ನೀವು ಈಗ ಗೌರವಾನ್ವಿತ ದೊಡ್ಡ ಮಂತ್ರಿಗಳಿದ್ದೀರಿ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಅಂದ್ರೆ ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಏನಂದ್ರೆ ಸರ್, ಈಗ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಾಗಿರ್ಲಿ, ಕರ್ನಾಟಕ ರಾಜ್ಯದಲ್ಲಾಗಿರ್ಲಿ, ರೈತರ ಹೊಲಗಳಿಗೆ ಯಾವ ಹೆಸರು ಪಾಣಿಗಳು ಇರುತ್ತೋ, ಏನು 1 ಎಕರೆ 2 ಎಕರೆ ಬಂದು ಕಡಬಡವ ರೈತ ಇರ್ತಾನೆ. ಅವನ ಪಾಣಿ ಇದ್ದು ಸಹ ಅವನು ಹೊಲದಲ್ಲಿ ಹೋಗೋಕೆ ಬಿಡ್ತಾ ಇಲ್ಲ. ಅಂದ್ರೆ ರೌಡಿಗಳು ಬಂದ್ರಲ್ಲಿ ಹಟ್ಟಹಾಸಿ ನನ್ನ ಹೊಲ ಇದೆ, ಇದು ನಂದು ಅಂತಂದಾಗ ಪೊಲೀಸ್ ಏನ್ ಮಾಡುತ್ತೆ? ರೈತನ ಪಾಣಿ ಇದ್ದವನಿಗೆ ಬೆಲೆ ಕೊಟ್ಟು ಅವನಿಗೆ ಕಬ್ಜಾ ಕೊಡುವಂತ ಕೆಲಸ ಮಾಡಬೇಕು. ಬಟ್ ಅದು ಮಾಡ್ತಾ ಇಲ್ಲ. ಅವನಿಗೆ ರೌಡಿ ಜಮ್ಗೆ ಇಬ್ಬರೇ ಕರೆಸಿ ಬಗೆಹರಿಸಂತ ಕೆಲಸ ಮಾಡ್ತಾರೆ. ಯಾಕೆ ಬಗೆಹರಿಸಬೇಕು? ಇದು ಒಂದು ಸಿವಿಲ್ ಮ್ಯಾಟರ್ ಅಂತ ಹೇಳ್ತಾರೆ ಒಬ್ಬ ರೈತ ಗಮಾಯಕ. ಸಿವಿಲ್ ಮ್ಯಾಟರ್ ಇದು ಬರುತ್ತಾ? ದೌರ್ಜನ್ಯ ಕಾಯ್ದೆ ಬರಲ್ಲ ಇದಕ್ಕೆ. ದೌರ್ಜನ್ಯ ಕಾಯ್ದೆಯೊಳಗೆ ಯಾವನ್ ಪಾಣಿ ಇರ್ತತೋ ರೈತ, ಅವನು ಹೋಗೋಕೆ ಅರ್ಹ. ಅವನು ಅರ್ಹತೆ ಮಾಡಿಬಿಟ್ರೆ ಸಾಕಲ್ಲ ಸರ್. ಅದೇ ಸರ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ.
ಸರ್, ಒಂದು ಇನ್ನೊಂದು ಸರ್ ರಿಕ್ವೆಸ್ಟ್, ದಯವಿಟ್ಟು ಇಲ್ಲಿ ನಮ್ಮ ಭಾಗದಾಗ ಏನಾಗೈತಿ ಅಂತಂದ್ರೆ, ಈ ಅಟ್ರಾಸಿಟಿ ಕೇಸ್ ಅನ್ನೋದು ದಿನಕ್ಕೊಂದು 50-60 ಹಾಕೋ ಸರ್. ಕರೆಕ್ಟ್ ಆಗಿರ್ತಕ್ಕಂಥ ದಲಿತರ ಬಗ್ಗೆ ಆಗ್ಬೇಕು. ಆದ್ರೆ ರೈತರು ನಾವು ಯಾರೋ ಹೊಲಕ್ಕೆ ಸರ್, ಸ್ವಲ್ಪ ಕೇಳಪ್ಪ ಮಾತಾಡೋದು ಮಾತು. ಸರ್, ಏನಾಗಿದೆ ಅಂದ್ರೆ ಸರ್, ಈಗ ನಮ್ಮ ರೈತರು ಯಾರಾದ್ರೂ ತಮ್ಮ ಹೊಲಕ್ಕೆ ಹೋಗ್ತಾರೆ ಸರ್, ಹೊಲಕ್ಕೆ ಹೋದ್ನಪ್ಪ ಅವ್ರ ಮೇಲೆ ಅದನ್ನ ಅಟ್ರಾಸಿಟಿ ಮಿಸ್ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ರೈತರ ಮೇಲೆ ದೌರ್ಜನ್ಯ ಮಾಡೋದು, ಆಮೇಲೆ ನಾವ್ ಯಾವ್ದಾದ್ರು ಪೊಲೀಸ್ ಇಲಾಖೆಗೆ ಹೋದಾಗ ಪೊಲೀಸರು ಸರಿಯಾಗಿ ಸ್ಪಂದಿಸ್ತಾರೆ. ಆಮೇಲೆ ಉಸ್ತುವಾರಿ ಸಚಿವರು ನಮ್ಗೆ ಅಂತ ಗಮನಕ್ಕೆ ಒಳ್ಳೆಯ ಇದು ಕೊಡ್ತಾರೆ ಸರ್. ಬಟ್ ಉನ್ನತ ಅಧಿಕಾರಿಗಳು DSP ನಮಗೆ ಸಪೋರ್ಟ್ ಮಾಡ್ತಾರೆ. ಆದ್ರೆ ಸ್ಥಳೀಯ ಅಧಿಕಾರಿಗಳು ನಮಗೆ
ಕೆಳಹಂತದ ಅಧಿಕಾರಿಗಳು ಇಲ್ಲಿ ಸಚಿವರ ನಿಮ್ಮ ಕಾಂಗ್ರೆಸ್ ಹೆಸರುಗಳನ್ನ ಕೆಡಿಸಿ ಬೀದಿಗೆ ಹಾಕಿದ್ದಾರ. ರೈತನ ಪಾಣಿ ಇದ್ದವನಿಗೆ ಬೆಲೆ ಕೊಟ್ಟು ಅವನಿಗೆ ಕಬ್ಜಾ ಕೊಡುವಂತ ಕೆಲಸ ಮಾಡಬೇಕು. ಬಟ್ ಅದು ಮಾಡ್ತಾ ಇಲ್ಲ. ಅವನಿಗೆ ರೌಡಿಸಮ್ಗೆ ಇದ್ರೆ ಕರೆಸಿ ಬಗೆಹರಿಸಂತ ಕೆಲಸ ಮಾಡ್ತಾರೆ. ಯಾಕೆ ಬಗೆಹರಿಸಬೇಕು? ಇದು ಒಂದು ಸಿವಿಲ್ ಮ್ಯಾಟರ್ ಅಂತ ಹೇಳ್ತಾರೆ ಒಬ್ಬ ರೈತ ಗಮಾಯಕ. ಸಿವಿಲ್ ಮ್ಯಾಟರ್ನಾಗ ಇದು ಬರುತ್ತಾ? ದೌರ್ಜನ್ಯ ಕಾಯ್ದೆ ಬರಲ್ಲ ಇದಕ್ಕೆ. ದೌರ್ಜನ್ಯ ಕಾಯ್ದೆಯೊಳಗೆ ಯಾವನ್ ಪಾಣಿ ಇರ್ತತೋ ರೈತ, ಅವನು ಹೋಗಕ್ಕೆ ಅರ್ಹ. ಅವನು ಅರ್ಹತೆ ಮಾಡಿಬಿಟ್ರೆ ಸಾಕಲ್ಲ ಸರ್. ಅದೇ ಸರ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ
ಸರ್, ಆಯ್ತು ಸರ್. ಸರ್, ಸರ್, ಒಂದು ಇನ್ನೊಂದು ಸರ್ ರಿಕ್ವೆಸ್ಟ್, ದಯವಿಟ್ಟು ಇಲ್ಲಿ ನಮ್ಮ ಭಾಗದಾಗ ಏನಾಗೈತಿ ಅಂತಂದ್ರೆ ಈ ಅಟ್ರಾಸಿಟಿ ಕೇಸ್ ಅನ್ನೋದು ದಿನಕ್ಕೊಂದು 50-60 ಹಾಕೋದು ಸರ್.
ಸರ್. ಇದು ADGP ಅವರಿಗೆ.
ಕರೆಕ್ಟ್ ಆಗಿರ್ತಕ್ಕಂಥ ದಲಿತರ ಬಗ್ಗೆ ಆಗ್ಬೇಕು. ಆದ್ರೆ ರೈತರು ನಾವು ಯಾರೋ ಹೊಲಕ್ಕೆ ಹೋಗ್ತೀವಿ ಸರ್. ಸ್ವಲ್ಪ ಕೇಳಪ್ಪ ಮಾತಾಡೋದು ಮಾತು. ಸರ್, ಏನಾಗಿದೆ ಅಂದ್ರೆ ಸರ್, ಈಗ ನಮ್ಮ ರೈತರು ಯಾರಾದ್ರೂ ತಮ್ಮ ಹೊಲಕ್ಕೆ ಹೋಗ್ತಾರೆ ಸರ್ ಅಂತ ಹೊಲಕ್ಕೆ ಹೋದ್ನಪ್ಪ ಅವ್ರ ಮೇಲೆ ಅದನ್ನ ಅಟ್ರಾಸಿಟಿ ಮಿಸ್ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ರೈತರ ಮೇಲೆ ದೌರ್ಜನ್ಯ ಮಾಡೋದು, ಆಮೇಲೆ ನಾವ್ ಯಾವ್ದಾದ್ರು ಪೊಲೀಸ್ ಇಲಾಖೆಗೆ ಹೋದಾಗ ಪೊಲೀಸರು ಸರಿಯಾಗಿ ಸ್ಪಂದಿಸ್ತಾರೆ. ಆಮೇಲೆ ಉಸ್ತುವಾರಿ ಸಚಿವರು ನಮ್ಗೆ ಅಂತ ಗಮನಕ್ಕೆ ಒಳ್ಳೆಯ ಇದು ಕೊಡ್ತಾರೆ ಸರ್. ಬಟ್ ಉನ್ನತ ಅಧಿಕಾರಿಗಳು DSP ನಮಗೆ ಸಪೋರ್ಟ್ ಮಾಡ್ತಾರೆ. ಆದ್ರೆ ಸ್ಥಳೀಯ ಅಧಿಕಾರಿಗಳು ನಮಗೆ
ಕೆಳಹಂತದ ಅಧಿಕಾರಿಗಳು ಇಲ್ಲಿ ಸಚಿವರ ನಿಮ್ಮ ಕಾಂಗ್ರೆಸ್ ಹೆಸರುಗಳನ್ನ ಕೆಡಿಸಿ ಬೀದಿಗೆ ಹಾಕಿದ್ದಾರ. ಎರಡನೇ ಮಾತಿಲ್ಲ.